ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂಥ ಸುಸ್ವಾಗತ. ಆ, ಯಾರೆಲ್ಲ TET ಆಕಾಂಕ್ಷಿಗಳಿದ್ದೀರಿ ಮುಂಬರುವಂಥ TET ಪರೀಕ್ಷೆಗಾಗಿ, ಸೊ ನಿಮ್ಮ ಒಂದು ತರಬೇತಿ ಅಥವಾ ನಿಮ್ಮ ಒಂದು ಕಲಿಕೆ ಎಲ್ಲರೂ ಎಷ್ಟರ ಮಟ್ಟಿಗಿದೆ ಅಂತಕ್ಕಂಥದ್ದನ್ನು ನೋಡಲಿಕ್ಕೆ ನಾವು ಒಂದೇನಂದ್ರೆ ನಿಮ್ಮ Ramesh Academy ಆ್ಯಪ್ ಒಳಗೆ ಇವತ್ತಿನ ದಿವಸ, ಅಂದರೆ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ಒಂದು ಫ್ರೀ ಮಾಕ್ ಟೆಸ್ಟನ್ನು ಅರೇಂಜ್ ಮಾಡಿದ್ದೀವಿ. ಸೊ ನೀವು ನಿಮ್ಮ ಮೊಬೈಲ್ ಒಳಗೆ Ramesh Academy ಆ್ಯಪ್ ಅಂತ ಬರುತ್ತೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಈ ಟೆಸ್ಟನ್ನು ತೆಗೆದುಕೊಳ್ಬೋದು. ಸೊ ಮುಖ್ಯವಾಗಿ ಏನಂತಂದ್ರೆ ಪೇಪರ್ ಫಸ್ಟು, ಪೇಪರ್ ಸೆಕೆಂಡ್, ಗಣಿತ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಪತ್ರಿಕೆಗಳಿಗೆ ಸಂಬಂಧಿಸಿದಂತೆ ಈ ಉಚಿತ ಮಾಕ್ ಟೆಸ್ಟ್ ಇರ್ತದೆ. ಸೊ ಸಂಪೂರ್ಣವಾಗಿ ಇಲಾಖೆಯು ಯಾವ ರೀತಿ ಒಂದು ಟೆಸ್ಟನ್ನು ಕೊಡುತ್ತಾ ಅದೇ ರೀತಿಯಾಗಿ ಏನಪ್ಪ ಅಂದ್ರೆ ಈ ಒಂದು ಪ್ರಶ್ನೆಗಳನ್ನು ಒಂದು ಅನುಭವಿ ಶಿಕ್ಷಕರಿಂದ ರಚಿಸಲಾಗಿದೆ. ಸೊ ಹಾಗಾಗಿ ಇದರ ಪ್ರಯೋಜನವನ್ನು ಎಲ್ಲರೂ ಕೂಡ ಪಡ್ಕೋಬೇಕು. ಈ ಟೆಸ್ಟನ್ನು ತೆಗೆದುಕೊಳ್ಳೋದು ಹೇಗೆ ಅನ್ನೋದನ್ನು ಈ ಮುಂದಿನ ಒಂದು ಹಂತದೊಳಗೆ ನಾನು ತೋರಿಸ್ತಾ ಬರ್ತೀನಿ. ಆ ರೀತಿ ಫಾಲೋ ಮಾಡಿ ನೀವು ಕೂಡ ಏನಪ್ಪ ಅಂದ್ರೆ ಈ ಟೆಸ್ಟನ್ನು ಪಡೆದುಕೊಳ್ಬೋದು. ಇನ್ನು ನೀವು ಕೂಡ ನಿಮ್ಮ ಸ್ನೇಹಿತರಿಗೆ ತಿಳಿಸಿ ಈ ಟೆಸ್ಟನ್ನು ತೆಗೆದುಕೊಳ್ಳ್ರಿ. Okay, all the best. ಹಾಗಾದರೆ ಯಾವ ರೀತಿ ತೆಗೆದುಕೊಳ್ಳೋದು ಅನ್ನೋದನ್ನು ನೋಡೋಣ ಬನ್ನಿ. ಸ್ನೇಹಿತರೆ, ನಿಮ್ಮ ಮೊಬೈಲ್ನ ಪ್ಲೇಸ್ಟೋರಲ್ಲಿ ಏನಿದೆ, ಪ್ಲೇಸ್ಟೋರಲ್ಲಿ ಹೋಗಿ Ramesh Academy ಅಂತ ಸರ್ಚ್ ಮಾಡಿರಿ, ಈ ಥರ ಬರುತ್ತೆ. ಸೊ ಇಲ್ಲಿ ನೀವೇನಪ್ಪ ಅಂದ್ರೆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ಹಿಂಗೆ ಒಪ್ ಏನಪ್ಪ ಅಂದ್ರೆ ನಿಮ್ಮ ಒಂದು ಮೊಬೈಲ್ ನಂಬರನ್ನು ಹಾಕ್ಕೊಂಡು ಒ ಟಿ ಪಿ ಮೂಲಕ ಜಾಯ್ನ್ ಆಗ್ಬೋದು. ಇದಾದ್ಮೇಲೆ ಈ ಥರ ಫಸ್ಟಿಗೆ ಕಂಡು ಬರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದ ಮೇಲೆ ವ್ಯೂ ಕೋರ್ಸ್ ಅಂತ ಬರುತ್ತೆ, ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮಗೆ ಯಾವ ಟೆಸ್ಟ್ ಬೇಕೋ ಆ ಟೆಸ್ಟನ್ನು ನೀವು ಅಟೆಂಡ್ ಆಗ್ಬೋದು. ಸೊ ಇಲ್ಲಿ ಗಮನಿಸ್ಕೊಳ್ಳಿ, ಪೇಪರ್ ಫಸ್ಟ್, ಪೇಪರ್ ಸೆಕೆಂಡ್ ಎರಡು ಕೂಡ ಇದೆ. ಸೊ ಇಲ್ಲಿ ಬಂದಮೇಲೆ ಅಟೆಂಪ್ಟ್ ಅಂತ ಕೊಡ್ರಿ. ಅಟೆಂಪ್ಟ್ ಅಂತ ಬಂದಮೇಲೆ ಅಗ್ರಿ ಆ್ಯಂಡ್ ಕಂಟಿನ್ಯೂ ಆಗುತ್ತೆ, ಈ ಥರ ಕೊಡ್ತೀರಿ. ಇಲ್ಲಿ ನಿಮ್ಗೆ ಕ್ವಶನ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಯಾವುದು ಸರಿ ಉತ್ತರ ಇರ್ತದೋ ಅದನ್ನು ನೀವು ಕ್ಲಿಕ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡ್ತಾ ಬನ್ನಿರಿ. ಇಲ್ಲಿ ಇಲ್ಲಿ ಕ್ಯಾಟಗರಿ ವೈಸ್ ಕ್ವಶನ್ಸ್ ಕೂಡ ಮೇಲೆ ಹಾಕಲಾಗದ, ಅದನ್ನು ಕೂಡ ನೀವು ಹೋಗ್ಬೋದಾಗಿರ್ತದೆ. ಇನ್ನು ಮೇಲ್ಗಡೆ ಇಲ್ಲಿ ತ್ರೀ ಲೈನ್ಸ್ ಇದೆ ನೋಡ್ರಿ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ, ಈ ಥರ ಕಂಪ್ಲೀಟಾಗಿ ಎಷ್ಟೆಷ್ಟು ಕ್ವಶನಿಗೂ ಆನ್ಸರ್ ಮಾಡ್ತಾ ಬಂದ್ರಿ, ಯಾವ್ದು ಆನ್ಸರ್ ಮಾಡಿಲ್ಲ ಅಂತ ಕಂಡು ಬರುತ್ತೆ. ಲಾಸ್ಟಿಗೆ ಇಲ್ಲಿ ಆ್ಯರೋ ಮಾರ್ಕ್ ಇರುತ್ತೆ ನೋಡ್ರಿ, ಅದನ್ನು ಕ್ಲಿಕ್ ಮಾಡಿದ್ರಿ ಅಂತಂದರೆ ಡೌನ್ ಆ್ಯರೋ ಮಾರ್ಕು. ಸೊ ಎಲ್ಲ ಕ್ವಶನ್ಸ್ ನಿಮ್ಗೆ ಕಾಣ್ತವೆ, ಡೈರೆಕ್ಟಾಗಿ ಈ ಕ್ವಶನ್ಸ್ಗೂ ನೀವು ಹೋಗ್ಬೋದು. ಕೊನೆಗೆ ಮೇನ್ ಥಿಂಗ್ ಏನಂದರೆ ನೀವು ಎಲ್ಲ ಒಂದು ಕ್ವಶನ್ಸನ್ನು ಟಚ್ ಮಾಡಿದ ಮೇಲೆ ಸಬ್ಮಿಟ್ ಟೆಸ್ಟ್ ಕೊಡಲೇಬೇಕು. ಅಂದರೆ ಏನಾಗುತ್ತೆ, ಅದು ನಿಮ್ಮ ರ್ಯಾಂಕಿಂಗ್ ಎಲ್ಲ ಕೌಂಟ್ ಆಗುತ್ತೆ, ತೊಗೊಳ್ತದೆ. ಸೊ ಲಾಸ್ಟಿಗೆ ನೋಡಿರಿ, are you sure want to submit the test ಅಂತ ಬರುತ್ತೆ, ಎಸ್ ಅಂತ ಕೊಡ್ರಿ. ಆಮೇಲೆ ಈ ಥರ ಕಂಪ್ಲೀಟಾಗಿ ಬರ್ತದೆ, your test has ended, please click on review to result to proceed ಅಂತ ಬರ್ತದೆ. ಸೊ ಇದನ್ನು ಡಿಸ್ಮಿಸ್ ಅಂತ ಕೊಡ್ರಿ. ಇದಾದಮೇಲೆ ಏನಾಗುತ್ತೆ, ಈ ಟೆಸ್ಟನ್ನು ಏನಪ್ಪ ಅಂದ್ರೆ ಒಂದು ರಿಸಲ್ಟ್ ನಿಮಗೆ ಇವತ್ತು ನೈಟು ಒಂಬತ್ತು ಮೂವತ್ತಕ್ಕೆ ಸಿಗತ್ತೆ. ಓಕೆ, ಸೊ ಅವಾಗ ನೀವು ಏನಪ್ಪ ಅಂದ್ರೆ ರಿಸಲ್ಟನ್ನು ನೋಡ್ಕೋಬಹುದು. ಓಕೆ, ಸೊ ಈ ಥರ ಏನಪ್ಪ ಅಂದ್ರೆ ಟೆಸ್ಟನ್ನು ತೆಗೆದುಕೊಳ್ಳಿ. ನಿಮ್ಮ ಸ್ನೇಹಿತರು ಯಾರಿದ್ರು ಅವ್ರಿಗೂ ಕೂಡ ತಿಳಿಸ್ತಾ ಬನ್ನಿ. Thank you, ಧನ್ಯವಾದ ಸ್ನೇಹಿತರೆ.